ಅಲ್ರಿ, ಕಿಚ್ಚ ಸುದೀಪ್ ಅವ್ರಿಗೆ ಏನು ಯಾಕೆ ಈ ರೀತಿ ಎಲ್ಲ ಒಂದು ಅಡ್ಗೋಡೆ ಮೇಲೆ ದೀಪ ಇಟ್ಟ ರೀತಿ ಮಾತಾಡ್ತಾರೆ ನಮ್ಮ ಕಿಚ್ಚ ಸುದೀಪ್ ಅವರು ಅಂತ ತುಂಬ ಜನ ಅಂದ್ಕೊಬಿಟ್ಟಿರ್ತಾರೆ. ಯಾಕೆ ಅಂತಂದರೆ ಈ ಒಂದು ಪ್ರೆಸ್ ಮೀಟಲ್ಲಿ ಹಿಂದೆ ಹೇಳಿದ್ರು ಏನು ಅಂತಂದರೆ, ನಾನು ಬಿಗ್ ಬಾಸ್ಗೆ ಈ ಬಾರಿ Bigboss 11 ಇರ್ತೀನಿ, ಇರೋದಿಲ್ಲ ಅನ್ನುವಂಥ ಒಂದು ಕ್ಲಾರಿಟಿಯನ್ನೇ ಕೊಟ್ಟಿಲ್ಲ. ಏನೋ ಅಡ್ಗೋಡೆ ಮೇಲೆ ದೀಪ ಇಟ್ಟ ರೀತಿ ಮಾತಾಡಿದರು. ಆದರೆ ಮೊದಲೆಲ್ಲ ನೀವು ನೋಡಿದ್ರಿ, ಬಿಗ್ ಬಾಸ್ ಒಂದು ಚಿಕ್ಕದಾಗಿ ಒಂದು ಬಿಗ್ ಬಾಸ್ ಅಂದ್ಬಿಟ್ಟು ಒಂದು ಪ್ರೋಮೋವನ್ನು ಬಿಟ್ಟಾಗ ಅದರಲ್ಲಿ ಕೆಳಗಡೆ ಹ್ಯಾಶ್ ಟ್ಯಾಗಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರ ಒಂದು ಹ್ಯಾಶ್ ಟ್ಯಾಗನ್ನು ಯೂಸ್ ಮಾಡಿದರು. ಆದರೆ ಈ ಬಾರಿ ಅದನ್ನು ತೆಗೆದಾಕಿದ್ದಾರಂತೆ. ತೆಗೆದಾಕಿರೋದ್ರಿಂದ ಮತ್ತೆ ಒಂದು ಗೊಂದಲ ಸೃಷ್ಟಿಯಾಯಿತು ಅಂತ ಹೇಳ್ಬೋದು. ಅಂದರೆ ಇಲ್ಲಿ ಕೆಲವರು ಮಾತಾಡ್ತಾರೆ, ಯಾಕೆ ಈ ರೀತಿ ಎಲ್ಲವೂ ಕೂಡ ಮಾಡ್ತಾಯಿದ್ದಾರೆ. ಒಂದು ಕಡೆ ಬಿಗ್ ಬಾಸ್ ಅವರು ಹ್ಯಾಶ್ ಟ್ಯಾಗನ್ನು ತೆಗೆದು ಬಿಸಾಕ್ತಾರೆ, ಇನ್ನೊಂದು ಕಡೆ ನಮ್ಮ ಕಿಚ್ಚ ಸುದೀಪ್ ಅವರು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತಾರೆ. ಕೆಲವರು ಹೇಳ್ತಾರೆ, ಇಲ್ಲ ಇದು ಬಿಗ್ ಬಾಸನ್ನು ಗೆಲ್ಲಿಸೋಕೆ ಮಾಡ್ತಾ ಇರ್ತಕ್ಕಂಥ ಟ್ರಿಕ್ಸು, ಈ ರೀತಿ ಆದರೂ ಕೂಡ ಕಾಂಟ್ರವರ್ಸಿ ಆಗಲಿ, ಕಾಂಟ್ರವರ್ಸಿ ಆಗಿ ಒಂದು ಬಿಗ್ ಬಾಸ್ ಒಂದು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಲಿ, ಕ್ಲಿಕ್ ಆಗಲಿ ಅನ್ನುವಂಥ ಒಂದು ಮಟ್ಟಕ್ಕೆ ಈ ರೀತಿ ಬಿಗ್ ಬಾಸ್ ಅವರು ಮಾಡ್ತಾಯಿದ್ದಾರೆ. ನಮ್ಮ ಕಿಚ್ಚ ಸುದೀಪ್ ಅವರು ಕೂಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತ ತುಂಬ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಅದೇನಾದರೂ ಆಗಲಿ, ಆದರೆ ಒಂದು ಸ್ವಲ್ಪ ದಿನಗಳಲ್ಲಿ ಒಂದು ಕ್ಲಾರಿಟಿ ನಮಗೆ ಸಿಗಬೇಕಾಗತ್ತೆ. ಕಿಚ್ಚ ಸುದೀಪ್ ಅವರು ಈ ಬಾರಿ Bigboss 11 ನಡೆಸ್ಕೊಡ್ತಾರಾ ಇಲ್ವಾ ಅನ್ನೋದು ಮುಂದಿನ ದಿನಗಳಲ್ಲಿ ಕ್ಲಾರಿಟಿನ ಸಿಗುತ್ತೆ. ನಿಮಗೇನು ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ. ನಮಸ್ಕಾರ.